ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ನಮ್ಮ Mulbagal ತಾಲೂಕಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವರೇ ಹಾಗೂ ನಮ್ಮ ಪಕ್ಷದ ಅಧ್ಯಕ್ಷರು ಹಾಗೂ ಡೈರಿ ಡೈರೆಕ್ಟರ್ ಆದಂತಹ ನಮ್ಮ ಕಾಳಣ್ಣ ನಾಗರಾಜನವರೇ,
ಎಲ್ಲ ಮುಖಂಡರು.
ಮಾಜಿ ಜಿಲ್ಲಾ ಪಂಚಾಯತ್ ಶ್ಯಾಮೇಗೌಡ್ರೆ, ಮಹಿಳಾ ಆವಣಿ ಮಹಿಳಾ ಹಾಲು ಒಕ್ಕೂಟದ ಅಧ್ಯಕ್ಷರಾದಂತ ಲಕ್ಷ್ಮೀಪ್ರಿಯ ಅವರೇ ಹಾಗೂ ನಮ್ಮ ಪಕ್ಷದ ಹಿರಿಯರು ಹಾಗೂ ಕಾರ್ಯದರ್ಶಿ ವೆಂಕಟರೆಡ್ಡಿ ಅವರೇ, ಗೊಲ್ಲಳ್ಳಿ ಜಗದೀಶ್ ಅವರೇ, ಎನ್ ಆರ್ ಸತ್ಯನವರೇ ಹಾಗೂ ವೇದಿಕೆ ಅಲಂಕರಿಸಿದ ಎಲ್ಲ ಹಿರಿಯರೇ ಮತ್ತು ಮುಂಭಾಗದಂತ ನಮ್ಮ ಸಹೋದರ ಸಹೋದರಿಯರೇ ಎಲ್ರಿಗೂ ವಂದಿಸುತ್ತಾ, ಏನು ನಮ್ಮ ಶ್ಯಾಮೇಗೌಡರು ಹೇಳಿದ್ರು, ಹಾಲು ಹಾಲಿನ ಸೊಸೈಟಿಯಲ್ಲಿ ಯಾವುದೇ ತರ ರಾಜಕೀಯ ಮಾಡಬಾರ್ದು ಅಂತ. ಇಲ್ಲಿ ಯಾವುದೇ ತರ ರಾಜಕೀಯ ಕಲ್ಮಿಷ ಆದ್ರೂ ಹಾಲು ಕಲ್ಮಿಷ ಆದಂಗೆ ಲೆಕ್ಕ. ನಮ್ಮ ಶಾಸಕರು ನಮ್ಗೆ ಹಿತವಚನ ಹೇಳಿದ್ರು, ಹಾಲಿನ ವಿಷಯದಲ್ಲಿ ರಾಜಕೀಯ ಬೇಡ, ಎಲ್ಲರಿಗೂ ಆ ಹಾಲಿನ ಸೌಕರ್ಯ ಸಿಗ್ಬೇಕು ಅಂತ ಹೇಳ್ಬಿಟ್ಟು ತುಂಬಾ ನಿಷ್ಠೆಯಿಂದ ನಿಶ್ಚಯದಿಂದ ಕೆಲಸ ಮಾಡಿ ನಮ್ಮ ಕಾಳಿನ ನಾಗರಾಜ್ ಅವರು ಅಪ್ಪಣೆ ಮೇರೆಗೆ ಅವರ ಏನು ಡೈರಿ ಇರೋ ಸ್ಟಾಫ್ ಅವರು ಅತಿ ಶೀಘ್ರದಲ್ಲಿ ತಿರುವಿನಲ್ಲಿ ಬಂದು ನಮ್ಮ ಶಿವರಾತ್ರಿ ದಿವಸ ಉದ್ಘಾಟನೆ ಮಾಡಿದ್ರು. ಅದು ಕಾರ್ಯಕ್ರಮ ಮುಂದುವರಿಸ್ತಾ ಇವತ್ತಿನ ಉದ್ಘಾಟನೆಗೆ ಬಂದಿದ್ದೀವಿ. ತುಂಬಾ ನಮ್ಮ ಕಾರಣ ನಾಗರಾಜ್ ಅವರಿಗೆ ಈ ಸಂದರ್ಭದಲ್ಲಿ ನಾವು ಆವಣಿಯ ಎಲ್ಲ ನಾಗರಿಕರ ಪರವಾಗಿ ಚಿರಋಣಿಯಾಗಿರ್ತೇವೆ ಹೇಳುತ್ತಾ, ಮುಂದಿನ ದಿನಗಳಲ್ಲಿ ಈ ಹಾಲಿನ ಸೊಸೈಟಿಯನ್ನು ಚೆನ್ನಾಗಿ ನಡ್ಸ್ಕೊಂಡು ಹೋಗಿ ಒಳ್ಳೆ ಕೀರ್ತಿ ತರಬೇಕಂತ ಹೇಳಿ ತಮ್ಮನ್ನು ಬಯಸುತ್ತಾ ಈ ಮಾತನ್ನ ಮುಗಿಸ್ತಾ ಇದ್ದೀನಿ.